ಪೊಲೀಸರಿಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಅದು ಯಾರೇ ತಪ್ಪು ಮಾಡಿದ್ರು, ಅವಾಗಲೇ ಹೇಳಿದೆ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು. ಅದಕ್ಕೆ ಇವತ್ತು ಏನಂತಾರೆ, ಒಂದು ಕೋರ್ಟಲ್ಲಿ ತೀರ್ಪಾಯಿತು. ನಾಲ್ಕನೇ ತಾರೀಕು ಗಂಟ ಹೈಕೋರ್ಟಲ್ಲಿ ಹೈಕೋರ್ಟ್ಗೆ ಹೋಗಿ ನಾಲ್ಕನೇ ತಾರೀಕು ಕೇಸು ಅಂತ ಹೇಳಿದರೆ. Thank you so much ಎಲ್ಲ ಪೊಲೀಸರಿಗೂ. ಇದೇ ರೀತಿ ನೇಹಾ ಹಿರೇಮಠ ಅವ್ರ ಕೇಸು ಆಯಿತು, ಮತ್ತೊಬ್ಬರು ರೇಪ್ ಕೇಸ್ ಆಯಿತು, ಯಾರೋ ಮಗುನ ಅತ್ಯಾಚಾರ ಮಾಡ್ತಾರೆ, ರೇಪ್ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಎಲ್ಲದ್ರದ್ದು ಮೇಲೆ ಅಣ್ಣ ಇದೇ ಥರ ಇರಬೇಕು. ಏನು ಆ, ಈ ಒಂದು ಏನಂತಾರೆ, ಈ ನ್ಯಾಯ ಕೊಡ್ಸೋದ್ರಲ್ಲಿ ಇದೇ ಥರ ಆ, ಹತ್ತು ದಿನ ಇಪ್ಪತ್ತು ದಿನ ಕಂಟಿನ್ಯೂಸ್ ಟಿವಿಲಿ ಹಾಕೊಂಡು ಹೊಡೆದಾಗ ಅವ್ರಿಗೂ ಒಂದು ನ್ಯಾಯ ಸಿಗುತ್ತೆ. ಯಾಕಂದ್ರೆ ಅವ್ರ ಮನೆಗಳಲ್ಲೂ ಅನುಭವಿಸಿರ್ತಾರೆ. ಇವತ್ತು ನೇಹ ಹಿರೇಮಠ ಅವ್ರ ಕೇಸವರು ಸಾವಿರಾರು ಜನ ಅವ್ರ ಅವ್ರ ಊರಲ್ಲಿ ಪ್ರೊಟೆಸ್ಟ್ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಎಲ್ಲ ಮಾಡಿದ್ರು. ಅದು ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಮ್ಯಾಟ್ರ್ ಕ್ಲೋಸ್ ಆಗೋಯ್ತು. ಯಾಕೆ? ಅಲ್ಲಿ ಯಾರು ದೊಡ್ಡ ವ್ಯಕ್ತಿ ಅನ್ನೋದು ಇರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ದರ್ಶನ್ ಅವರು ಇಲ್ಲ ಡಿ ಬಾಸ್ ಅವರು ಆ, ಇಲ್ಲ ಮತ್ತೊಂದು ನೀವೆಲ್ಲ ಏನು ಕರಿತಾ ಇರ್ತಾರಲ್ಲ ಇವಾಗ ಮೀಡಿಯಾದಲ್ಲಿ ಕೂತ್ಕೊಂಡು ಅವರು ಇವರು ಅಂತ, ಅದಕ್ಕೋಸ್ಕರ ಅವ್ರು ಎಲ್ಲರಿಗೂ ಹೇಳ್ತೀನಿ, ಪ್ಲೀಸ್ ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ. ನೀವುಗಳೇ ಪ್ರಮೋಟ್ ಮಾಡಿದಿರಾ, ನೀವುಗಳೇ ಬೆಳೆಸಿದಿರಾ, D boss, challenging star, box office ಸುಲ್ತಾನು, ಮತ್ತೊಂದು ಥರ ಥರ ಹೆಸರುಗಳು ಕೊಟ್ಟಿದ್ದೀರಾ. ಇವತ್ತು ಅದೇ ರೀತಿ ಬೇರೆ ಥರ ಪುಟ್ರಾಗ ಹೋದ್ರೆ ನಿಜವಾಗ್ಲೂ ಮನ್ಸಿಗೆ ಬೇಜಾರಾಗ್ತಾನೆ. ದಯವಿಟ್ಟು ಯಾರು ಮಾಡಕ್ಕೆ ಹೋಗ್ಬೇಡಿ.
ಅದಕ್ಕೆ ಗುರು ಸ್ವಲ್ಪನಾದ್ರೂ ಎಜುಕೇಶನ್, ಸ್ವಲ್ಪನಾದ್ರೂ ಜ್ಞಾನ, ಎಜುಕೇಶನ್ ಇಲ್ಲ ಅಂದ್ರೂ ತಿಳುವಳಿಕೆ ಜ್ಞಾನನಾದ್ರೂ ಇರ್ಬೇಕು ಅನ್ನೋದು. ಪೊಲೀಸವ್ರಿಗೆ ಕೆಲಸ ಹೇಳ್ಕೊಡಕ್ಕೆಲ್ಲ ಹೋಗ್ಬೇಡ ಗುರು. ಆ ಅವ್ರ ಲೆವೆಲೇ ಬೇರೆ. ಮೈಕ್ ಸಿಕ್ಕಿದೆ ಅಂತ ಒಳ್ಳೆ ಏನೇನೋ ಮಾತಾಡಕ್ ಹೋಗ್ಬಾರ್ದು. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ನೇಹಾ ಹಿರೇಮಠ್ ಕೇಸ್ ಬಗ್ಗೆ ಈ ವಯ್ಯ ಮಾತಾಡ್ತಾ ಇದ್ದಾನೆ, ದೊಡ್ಡ ಪ್ರಬುದ್ಧ ಇವನು. ಆ ಅಲ್ಲ, ನೇಹಾ ಹಿರೇಮಠ್ ಕೇಸಲ್ಲಿ ಆರೋಪಿನ ಒಂದೇ ದಿವಸದಲ್ಲಿ ಹಿಡಿದು ಬಿಸಾಕಿದ್ರು. ಮತ್ತೆ ಆರೋಪಿ ತಂದೆ ತಾಯಿಗಳು ಏನಿದ್ದಾರೆ, ನನ್ನ ಮಗನ ಗಲ್ಗೇರ್ಸುದ್ ಗಲ್ಗೇರ್ಸಿದ್ರು ಪರವಾಗಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ರು. ಇವೆಲ್ಲ ಮೋಸ್ಟ್ಲಿ ಚೈಲ್ಡ್ ಚಪಾತಿಗಳಿಗೆಲ್ಲ ಏನು ಗೊತ್ತಾಗಲ್ಲ ಗುರು. ಮೋಸ್ಟ್ಲಿ ಇವರೆಲ್ಲ ಚಾನಲ್ ನೋಡಲ್ಲ. ಯಾರೋ ಒಬ್ರು ಮೈಕ್ ಹಿಡಿದ್ ಮೈಕ್ ಹಿಡಿದಿದ್ದ ತಕ್ಷಣ ರಾಜ ಹುಲಿಗಳಂತೆ ಏನೋ ದೊಡ್ಡ ಸೆಲೆಬ್ರಿಟಿ ತರ ಇವ್ನಿಗೆ ಹೋಗಿ ಮೈಕ್ ಹಿಡಿತಾರೆ. ಇವ್ನ್ ಏನೋ ಪೊಲೀಸರ್ಗೆ ಕೆಲಸ ಹೇಳ್ಕೊಡೋರ್ ಲೆವೆಲ್ಗೆ ಅಣ್ಣ ಮಾತಾಡ್ತಾನೆ. ಅಯ್ಯೋ, ಅದಕ್ಕೆ ಗುರು ತಿಳ್ಕೊ, ಸ್ವಲ್ಪ ತಿಳುವಳಿಕೆ ಅನ್ನೋದನ್ನ ತಿಳ್ಕೊ, ಸ್ವಲ್ಪ ಮಾತಾಡೋದನ್ನ ಇನ್ನೂ ಕಲಿಯೋದ್ ಬೇಜಾನಿದೆ ನೀನು, ಕಲ್ತ್ಕೊ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸ್ನೇಹಿತರೆ, ಅಣ್ಣವರು ತುಂಬಾ ಜೋರಾಗಿ ಮಾತಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ರಪ್ಪ. ಹಾಗೆ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.